ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರನ್ನು ನಮ್ಮ ಚಾನೆಲ್ಗೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಆತ್ಮೀಯರೇ, ನಿಮ್ಮ ಮನಸ್ಸಿನಲ್ಲಿ ಎಲ್ಲಿಲ್ಲದ ಆತಂಕ, ಭವಿಷ್ಯದ ಭಯ ಅಥವಾ ಅನಿಶ್ಚಿತೆಯ ಒಂದು ಸಣ್ಣ ನೆರಳು ಇದೆಯೇ? ಭಯ ಎಂಬುದು ಮನುಷ್ಯನ ಸಹಜ ಭಾವನೆಯಾದರೂ ಕೆಲವೊಮ್ಮೆ ಇದು ನಮ್ಮ ಜೀವನವನ್ನು ನಿಯಂತ್ರಿಸುತ್ತದೆ. ಹಾಗಾದರೆ ಭಯ ಯಾಕೆ ಬರುತ್ತದೆ, ಬೈಬಲ್ನ ಉತ್ತರವೇನು ಎಂಬ ವಿಷಯದ ಕುರಿತು ಇಂದಿನ ದಿವ್ಯ ಸಂದೇಶವನ್ನು ಆರಂಭಿಸೋಣ. ಈ ಹತ್ತು ನಿಮಿಷಗಳಲ್ಲಿ ಭಯದ ಮೂಲವನ್ನು ಅರಿತು ದೇವರ ವಾಕ್ಯದ ಆಧಾರದ ಮೇಲೆ ಅದನ್ನು ಶಾಶ್ವತವಾಗಿ ನಿವಾರಿಸುವ ಮಾರ್ಗವನ್ನು ಕಲಿಯಲಿದ್ದೇವೆ. ಈ ಸಂದೇಶ ನಿಮ್ಮ ಜೀವಮಾನದ ದೊಡ್ಡ ಭಯವನ್ನು ನಿವಾರಿಸಲು ಸಹಾಯಕವಾಗಲಿ ಎಂದು ಪ್ರಾರ್ಥಿಸುತ್ತೇನೆ. ಕೊನೆಯವರೆಗೂ ನಮ್ಮೊಂದಿಗೆ ಇರಿ. ಬೈಬಲ್ ಪ್ರಕಾರ ಭಯದ ಮೂಲವು ಆದಿಕಾಂಡದಲ್ಲಿದೆ. ಮನುಷ್ಯನು ಪಾಪ ಮಾಡಿದಾಗ ದೇವರೊಂದಿಗೆ ಇದ್ದ ಅವನ ಸಂಬಂಧ ಮುರಿಯಿತು. ಆದಿಕಾಂಡ ಮೂರು ಹತ್ತು ರಲ್ಲಿ ಆದಾಮನು, ನಾನು ತೋಟದಲ್ಲಿ ನಿನ್ನ ಸ್ವರವನ್ನು ಕೇಳಿ ಭಯಪಟ್ಟುಕೊಂಡೆನು ಎಂದು ಹೇಳುತ್ತಾನೆ. ಭಯದ ನಿಜವಾದ ಮೂಲ ದೇವರೊಂದಿಗಿನ ವಿಚ್ಛೇದನ. ಎರಡು ವಿಧದ ಭಯಗಳಿವೆ. ಒಂದು, ಆರೋಗ್ಯಕರ ಭಯ. ಇದು ಅಪಾಯದಿಂದ ನಮ್ಮನ್ನು ಕಾಪಾಡುತ್ತದೆ. ಉದಾಹರಣೆ, ಬೆಂಕಿಯಿಂದ ದೂರವಿರುವುದು. ಎರಡು, ಅನಾರೋಗ್ಯಕರ ಭಯ. ಇದು ನಮ್ಮನ್ನು ನಿಯಂತ್ರಿಸುತ್ತದೆ, ನಮ್ಮ ಭವಿಷ್ಯವನ್ನು ಕದಿಯುತ್ತದೆ ಮತ್ತು ದೇವರ ಮೇಲೆ ನಂಬಿಕೆ ಇಡದಂತೆ ತಡೆಯುತ್ತದೆ. ಅನಾರೋಗ್ಯಕರ ಭಯದ ಮೂಲವೇ ಅವಿಶ್ವಾಸ ಮತ್ತು ಅಪನಂಬಿಕೆ. ನಾವು ನಮ್ಮದೇ ಶಕ್ತಿಯ ಮೇಲೆ ಅವಲಂಬಿತರಾದಾಗ ಅಥವಾ ದೇವರಿಗಿಂತ ಸಮಸ್ಯೆ ದೊಡ್ಡದು ಎಂದು ಭಾವಿಸಿದಾಗ ಭಯ ಪ್ರಾರಂಭವಾಗುತ್ತದೆ. ನಿಮ್ಮ ಭಯ ಯಾವುದರ ಕುರಿತಾಗಿದೆ? ಹಣದ ಚಿಂತೆ, ಅನಾರೋಗ್ಯದ ಚಿಂತೆ, ಒಂಟಿತನ. ನಿಮ್ಮ ಭಯ ಯಾವುದೇ ಆಗಿರಲಿ, ಕ್ರಿಸ್ತನಲ್ಲಿ ಅದಕ್ಕೆ ಉತ್ತರವಿದೆ. ಮೂರು, ದೇವರ ವಾಕ್ಯವೇ ಭಯಕ್ಕೆ ಮದ್ದು. ದೇವರ ವಾಕ್ಯವು ನಮಗೆ ಪದೇ ಪದೇ ಹೇಳುತ್ತದೆ, ಭಯಪಡಬೇಡ. ಬೈಬಲ್ನಲ್ಲಿ ಮುನ್ನೂರ ಅರವತ್ತೈದು ಬಾರಿ ಈ ಆಜ್ಞೆಯು ವಿಭಿನ್ನ ರೂಪಗಳಲ್ಲಿ ಪುನರಾವರ್ತನೆಯಾಗಿದೆ, ಅಂದರೆ ಪ್ರತಿದಿನಕ್ಕೆ ಒಂದು. ಕೀರ್ತನೆ ಇಪ್ಪತ್ತ್ಮೂರು ನಾಲ್ಕು, ಕತ್ತಲೆಯ ಕಣಿವೆಯಲ್ಲಿ ನಾನು ನಡೆದರೂ ಕೇಡಿಗೆ ಭಯಪಡೆನು, ನೀನು ನನ್ನ ಸಂಗಡ ಇರುವೆ. ಭಯ ಹೋಗಲಾಡಿಸಲು ಮೊದಲ ಮಾರ್ಗವೆಂದರೆ ದೇವರ ಇರುವಿಕೆಯನ್ನು ಸ್ಮರಿಸುವುದು. ನಿಮ್ಮೊಂದಿಗೆ ದೇವರು ಇದ್ದಾನೆ ಎಂದರೆ ನಿಮಗೆ ಯಾರ ಭಯವೂ ಇರಬೇಕಾ ಬೇಕಿಲ್ಲ. ದೇವರ ಶಕ್ತಿ.
ನೀನು ಭಯಪಡಬೇಡ, ನಾನು ನಿನ್ನ ಸಂಗಡ ಇದ್ದೇನೆ. ನೀನು ದಿಗ್ಭ್ರಮೆಗೊಳ್ಳಬೇಡ, ನಾನೇ ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸುತ್ತೇನೆ, ನಿನಗೆ ಸಹಾಯ ಮಾಡುತ್ತೇನೆ. ದೇವರು ಹೇಳುತ್ತಾನೆ, ನಾನೇ ನಿನ್ನ ದೇವರು. ನಿಮ್ಮ ಭಯವನ್ನು ನಿವಾರಿಸುವ ಶಕ್ತಿ ದೇವರಿಗೆ ಇದೆ. ನೀವು ಭಯಗೊಂಡಾಗ ಆತನ ಶಕ್ತಿಯನ್ನು ನೆನಪಿಸಿಕೊಳ್ಳಿ. ದೇವರು ನಮಗೆ ಕೊಟ್ಟಿರುವ ಆತ್ಮವು ಹೇಡಿಯ ಆತ್ಮವಲ್ಲ, ಸಾಮರ್ಥ್ಯ, ಪ್ರೀತಿ ಮತ್ತು ಸ್ವಸ್ಥ ಬುದ್ಧಿಯ ಆತ್ಮವೇ ಆಗಿದೆ. ಭಯವು ದೇವರ ಕಡೆಯಿಂದ ಬಂದದ್ದಲ್ಲ. ದೇವರು ನಮಗೆ ಸಾಮರ್ಥ್ಯ, ಪವರ್, ಪ್ರೀತಿ, ಲವ್ ಮತ್ತು ಬುದ್ಧಿ, ಸ್ವಸ್ಥ ಬುದ್ಧಿಯನ್ನು ನೀಡಿದ್ದಾರೆ. ಭಯವು ನಮ್ಮಲ್ಲಿರುವ ಕ್ರೈಸ್ತರ ಮನೋಭಾವವಲ್ಲ. ನಂಬಿಕೆ ಭಯಕ್ಕೆ ನಿಜವಾದ ವಿರೋಧಿ. ಯೇಸುಕ್ರಿಸ್ತನಲ್ಲಿರುವ ನಮ್ಮ ನಂಬಿಕೆಯು ಈ ಲೋಕದ ಯಾವುದೇ ಭಯಕ್ಕಿಂತ ದೊಡ್ಡದಾಗಿದೆ. ಮತ್ತಾಯ ಹದಿನಾಲ್ಕು ಮೂವತ್ತೊಂದರಲ್ಲಿ ಪೇತ್ರನು ನೀರಿನ ಮೇಲೆ ನಡೆದಾಗ ನಂಬಿಕೆ ಕಳೆದುಕೊಂಡ ತಕ್ಷಣ ಮುಳುಗಲಾರಂಭಿಸುತ್ತಾನೆ. ಅದೇ ರೀತಿ ನಾವು ನಮ್ಮ ಕಣ್ಣುಗಳನ್ನು ಕ್ರಿಸ್ತನಿಂದ ಸಮಸ್ಯೆಗಳ ಮೇಲೆ ಇಟ್ಟಾಗ ಮುಳುಗುತ್ತೇವೆ. ಸಾರಾಂಶ: ಭಯದಿಂದ ಹೊರಬರಲು ನಿಮ್ಮ ಗಮನವನ್ನು ಸಮಸ್ಯೆಗಳಿಂದ ದೇವರ ಭರವಸೆಗೆ ಕಡೆಗೆ ಬದಲಾಯಿಸಿ. ದೇವರ ವಾಕ್ಯವನ್ನು ದಿನವೂ ಧ್ಯಾನಿಸಿ. ನಾಲ್ಕು. ಭಯವನ್ನು ಜಯಿಸಲು ಪ್ರಾಯೋಗಿಕ ಹೆಜ್ಜೆಗಳು. ಭಯವನ್ನು ಕೇವಲ ಕೇಳುವುದರಿಂದ ಜಯಿಸಲು ಸಾಧ್ಯವಿಲ್ಲ. ನಾವು ತೆಗೆದುಕೊಳ್ಳಬೇಕಾದ ನಾಲ್ಕು ಪ್ರಾಯೋಗಿಕ ಕ್ರಮಗಳು ಇಲ್ಲಿವೆ. ಒಂದು, ನಿಮ್ಮ ಚಿಂತೆಗಳನ್ನು ದೇವರಿಗೆ ಬಿಟ್ಟುಬಿಡಿ. ಒಂದು ಪೇತ್ರ ಐದು ಏಳು. ನಿಮ್ಮ ಚಿಂತೆಯೆಲ್ಲವನ್ನು ಆತನ ಮೇಲೆ ಹಾಕಿರಿ, ಆತನು ನಿಮ್ಮನ್ನು ಪೋಷಿಸುವವನಾಗಿದ್ದಾನೆ. ನಿಮ್ಮ ಭಯವನ್ನು ನಿರ್ದಿಷ್ಟವಾಗಿ ಹೆಸರಿಸಿ, ಅದನ್ನು ಪ್ರಾರ್ಥನೆಯಲ್ಲಿ ಯೇಸುವಿನ ಕೈಗೆ ಕೊಡಿ. ಎರಡು, ಭಯದ ವಿರುದ್ಧ ದೇವರ ವಾಕ್ಯವನ್ನು ಹೇಳಿ. ಭಯದ ಯೋಚನೆಗಳು ಬಂದಾಗ ಸುಮ್ಮನೆ ಇರಬೇಡಿ. ತಕ್ಷಣ ಯೆಶಾಯ ನಲವತ್ತೊಂದು ಹತ್ತು, ಕೀರ್ತನೆ ಇಪ್ಪತ್ತೇಳು ಒಂದರಂತಹ ವಚನಗಳನ್ನು ಗಟ್ಟಿಯಾಗಿ ಹೇಳಿ. ಕತ್ತಲೆಗೆ ಬೆಳಕಿನ ಅವಶ್ಯಕತೆ ಇದೆ. ಮೂರು, ಕೃತಜ್ಞತೆಯ ಮನೋಭಾವವನ್ನು ಅಭ್ಯಾಸ ಮಾಡಿ. ಭಯವು ನಾವು ಕಳೆದುಕೊಳ್ಳುವ ವಿಷಯಗಳ ಮೇಲೆ ಗಮನ ಹರಿಸುತ್ತದೆ. ಕೃತಜ್ಞತೆ ದೇವರು ಈಗಾಗಲೇ ನಮಗೆ ಕೊಟ್ಟಿರುವ ವಿಷಯಗಳ ಮೇಲೆ ಗಮನ ಹರಿಸುತ್ತದೆ. ಆತನ ಉಪಕಾರಕ್ಕಾಗಿ ಸ್ತೋತ್ರ ಮಾಡಿ, ಆಗ ಭಯವು ದೂರವಾಗುತ್ತದೆ. ನಾಲ್ಕು, ಪ್ರೀತಿಯಲ್ಲಿ ಬೆಳೆಯಿರಿ.
ಒಂದು ಯೋಹಾನ ನಾಲ್ಕು ಹದಿನೆಂಟು. ಪ್ರೀತಿಯಲ್ಲಿ ಭಯವಿರುವುದಿಲ್ಲ, ಪೂರ್ಣ ಪ್ರೀತಿಯು ಭಯವನ್ನು ಹೊರಗೆ ದೂಡುತ್ತದೆ. ನಾವು ಇತರರನ್ನು ಪ್ರೀತಿಸಿದಾಗ ಮತ್ತು ದೇವರ ಪ್ರೀತಿಯನ್ನು ಅನುಭವಿಸಿದಾಗ ಭಯಕ್ಕೆ ಜಾಗ ಇರುವುದಿಲ್ಲ. ಶಿಲುಬೆಯಲ್ಲಿ ಯೇಸು ನಮ್ಮ ಎಲ್ಲ ಭಯಗಳನ್ನು, ಪಾಪಗಳನ್ನು ಮತ್ತು ಆತಂಕಗಳನ್ನು ಹೊತ್ತು ತೀರಿಸಿದ್ದಾರೆ. ಈ ಸತ್ಯವನ್ನು ನೆನಪಿಟ್ಟುಕೊಳ್ಳಿ. ಐದು. ಸಾರಾಂಶ ಮತ್ತು ಮುಕ್ತಾಯ. ಆತ್ಮೀಯರೇ, ಇಂದಿನ ನಮ್ಮ ಸಂದೇಶದ ಮುಖ್ಯ ಅಂಶಗಳನ್ನು ಮತ್ತೊಮ್ಮೆ ನೆನಪಿಸಿಕೊಳ್ಳೋಣ. ಭಯದ ಮೂಲ ಅವಿಶ್ವಾಸ, ದೇವರ ಇರುವಿಕೆ ಮತ್ತು ಆತನ ಪ್ರೀತಿಯೇ ಭಯಕ್ಕೆ ಮದ್ದು, ಮತ್ತು ಪ್ರಾರ್ಥನೆ ಹಾಗೂ ವಾಕ್ಯದ ಮೂಲಕ ನಾವು ಭಯವನ್ನು ಜಯಿಸಬಹುದು. ನೀವು ಇಂದು ಹೊಸದಾಗಿ ಕಲಿತಿದ್ದೀರಿ ಎಂದು ನಾನು ನಂಬುತ್ತೇನೆ. ಈ ಕ್ಷಣದಿಂದಲೇ ಭಯಕ್ಕೆ ಬದಲಾಗಿ ವಿಶ್ವಾಸದ ಜೀವನವನ್ನು ಪ್ರಾರಂಭಿಸಿ. ನಿಮ್ಮ ಜೀವನದಲ್ಲಿ ಇನ್ನು ಮುಂದೆ ಭಯಪಡಬೇಡಿ. ದೇವರು ನಿಮ್ಮ ಸಂಗಡ ಇದ್ದಾನೆ. ಈ ಸಂದೇಶ ನಿಮಗೆ ಸಹಾಯಕವಾಗಿದ್ದರೆ ದಯವಿಟ್ಟು ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕೆಳಗೆ ಕಮೆಂಟ್ ಮಾಡಿ. ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಮತ್ತಷ್ಟು ದಿವ್ಯ ಸಂದೇಶಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವಾದಿಸಲಿ. ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಕ್ರಿಸ್ತನ ಶಾಂತಿಯು ನಿಮ್ಮೊಂದಿಗೆ ಇರಲಿ. ಆಮೇನ್.